ಆತ್ಮೀಯ ವೀಕ್ಷಕರೇ, ನಮ್ಮ Pratham Sanskar ವಾಹಿನಿಯ ನವರಾತ್ರಿಯ ವಿಶೇಷ ವಿಡಿಯೋ ಸರಣಿಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇಂದು ನವರಾತ್ರಿಯ ನಾಲ್ಕನೇ ದಿನ. ನಮ್ಮ ಈ ವಿಡಿಯೋದಲ್ಲಿ ಇಂದು ನಾವು ಆರಾಧಿಸುವ ತಾಯಿಯ ಅವತಾರ, ಮಹತ್ವ ಮತ್ತು ಅದರ ವಿಶಿಷ್ಟತೆಗಳನ್ನು ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮವರೊಂದಿಗೆ ವಿಡಿಯೋಗಳನ್ನು ಶೇರ್ ಮಾಡಿ. ನವರಾತ್ರಿಯ ನಾಲ್ಕನೇ ದಿನ ತಾಯಿ ಪಾರ್ವತಿಯನ್ನು ಕೂಷ್ಮಾಂಡಾದೇವಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಸೃಷ್ಟಿಯ ಆದಿಯಲ್ಲಿ ಎಲ್ಲೆಲ್ಲೂ ಅಂಧಕಾರವೇ ಕವಿದಿದ್ದಾಗ ಕೂಷ್ಮಾಂಡದೇವಿಯು ಇಡೀ ಬ್ರಹ್ಮಾಂಡವನ್ನು ತನ್ನ ನಗುವಿನೊಂದಿಗೆ ಸೃಷ್ಟಿಸಿದಳು ಎಂದು ಹೇಳಲಾಗುತ್ತದೆ. ಹಾಗಾಗಿ ಆಕೆಯನ್ನು ಕೂಷ್ಮಾಂಡ ಎಂದು ಕರೆಯುತ್ತಾರೆ. ಕೂಷ್ಮಾಂಡ ಪದದಲ್ಲಿ ಕು ಎಂದರೆ ಚಿಕ್ಕದು, ಉಷ್ಮ ಎಂದರೆ ಶಕ್ತಿ ಮತ್ತು ಅಂಡ ಎಂದರೆ ಭ್ರೂಣ ಎಂದರ್ಥ. ಕುಂಬಳಕಾಯಿಗೆ ಕೂಡ ಸಂಸ್ಕೃತದಲ್ಲಿ ಕೂಷ್ಮಾಂಡ ಎನ್ನುತ್ತಾರೆ. ಆಯುರ್ವೇದ ಶಾಸ್ತ್ರದ ಪ್ರಕಾರ ಬೂದಗುಂಬಳಕಾಯಿಯು ಜ್ಞಾನವರ್ಧಕ ಮತ್ತು ತೇಜೋವರ್ಧಕ. ಹಾಗೆ ಕೂಷ್ಮಾಂಡ ದೇವಿ ಇರುವಲ್ಲಿ ಬೆಳಕು ಮತ್ತು ಜ್ಞಾನದ ಹೊಂಗಿರಣವಿರುತ್ತದೆ.
ಕೂಷ್ಮಾಂಡಾದೇವಿಯ ಶ್ಲೋಕ. ಸುರಸಂಪೂರ್ಣಕಲಶಂ ರುಧಿರಾಪ್ಲುತಮೇವ ಚ ದಧಾನಾ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡಾ ಶುಭದಾಸ್ತು ಮೇ.
ಸೃಷ್ಟಿಗೆ ಜೀವ ಕೊಡುವವನು ಸೂರ್ಯ. ಆ ಸೂರ್ಯನ ಶಕ್ತಿಯ ಮೂಲ ಕೂಷ್ಮಾಂಡಾದೇವಿ. ತಾಯಿ ಕೂಷ್ಮಾಂಡಾದೇವಿಯು ಸೂರ್ಯನಲ್ಲಿ ವಾಸವಾಗಿದ್ದು ಸಂಪೂರ್ಣ ಸೌರಮಂಡಲವನ್ನು ನಿಯಂತ್ರಿಸುತ್ತಾಳೆ ಎಂದು ಹೇಳಲಾಗುತ್ತದೆ. ತಾಯಿ ಕೂಷ್ಮಾಂಡಾದೇವಿ ಅಷ್ಟಭುಜಗಳನ್ನು ಹೊಂದಿದ್ದು ಅವುಗಳಲ್ಲಿ ಶಂಖ, ಚಕ್ರ, ಗದೆ, ಬಿಲ್ಲು, ಬಾಣ, ಜಪಮಾಲೆ, ಕಮಂಡಲ ಮತ್ತು ರಕ್ತಕಲಶವನ್ನು ಹಿಡಿದಿರುತ್ತಾಳೆ. ಕೂಷ್ಮಾಂಡಾದೇವಿಯು ತನ್ನ ಭಕ್ತರ ಭಯ ನಿವಾರಣೆ ಮಾಡುತ್ತಾಳೆ, ಅವರ ಬುದ್ಧಿವಂತಿಕೆಯನ್ನು ಹೆಚ್ಚಿಸುತ್ತಾಳೆ ಮತ್ತು ಜೀವನದಲ್ಲಿ ದೃಢ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಶಕ್ತಿಯನ್ನು ನೀಡುತ್ತಾಳೆ ಎಂದು ನಂಬಲಾಗಿದೆ. ಆ ದೇವಿಯು ನಮ್ಮ ಎಲ್ಲ ರೋಗಗಳು, ದುಃಖಗಳು ಮತ್ತು ಭಯಗಳನ್ನು ದೂರ ಮಾಡಲಿ ಹಾಗೂ ಎಲ್ಲರ ಮನೋಕಾಮನೆಗಳನ್ನು ನೆರವೇರಿಸಲಿ ಎಂದು ಪ್ರಾರ್ಥಿಸೋಣ. ದುರ್ಗತಿ ನಾಶಿನಿ ತ್ವಂ ಹಿ ದಾರಿದ್ರ್ಯಾದಿ ವಿನಾಶಿನಿ ಜಯಂದಾ ಧನದಾ ದೇವಿ ಕೂಷ್ಮಾಂಡೇ ಪ್ರಣಮಾಮ್ಯಹಂ.
ಜಗನ್ಮಾತಾ ಜಗತ್ಕರ್ತ್ರೀ ಜಗದಾಧಾರ ರೂಪಿಣಿ ಚರಾಚರೇಶ್ವರಿ ದೇವಿ ಕೂಷ್ಮಾಂಡೇ ಪ್ರಣಮಾಮ್ಯಹಂ. ತ್ರೈಲೋಕ್ಯಸುಂದರಿ ತ್ವಂ ಹಿ ದುಃಖಶೋಕನಿವಾರಿಣಿ ಪರಮಾನಂದಮಯೀ ದೇವಿ ಕೂಷ್ಮಾಂಡೇ ಪ್ರಣಮಾಮ್ಯಹಂ. ಸರ್ವರಿಗೂ ಮತ್ತೊಮ್ಮೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.